Hi hello welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ನನ್ನ ಫ್ರೆಂಡ್ ಮದುವೆ ವಿಡಿಯೋ ಆಗಿರುತ್ತೆ, ಅದರದ್ದು ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾವು ಮತ್ತು ನಮ್ಮ ಫ್ರೆಂಡ್ಸು ಎಲ್ಲ ಈಗ ಮದುವೆಗೆ ಅಂತ ಬಂದಿದ್ದೀವಿ. ಹಾಗೆ ಇಲ್ಲಿ ಮುಹೂರ್ತಕ್ಕೆ ಅಂದ್ಬಿಟ್ಟು ಹುಡುಗ ಹುಡುಗಿನ ನಿಲ್ಲಿಸಿದ್ದಾರೆ. ಇನ್ನೇನು ಅಂತ ಟೈಮ್ ಆಗ್ತು ಮುಹೂರ್ತಕ್ಕೆ ಅಂತ ಅಂದ್ಬಿಟ್ಟು. ಇವ್ರಿಗೆ ಗೊತ್ತೇ ಇದೆ, ನನ್ನ ಫ್ರೆಂಡ್ ಪೂಜಾ ಅಂತ. ಸುಮಾರು ಜನ ಬಂದಿದ್ದಾರೆ ನಮ್ಮ ಫ್ರೆಂಡ್ಸು, ತೋರಿಸ್ತೀನಿ ಅವ್ರನ್ನೂ ಕೂಡ. ನಮ್ಮ ಕ್ಲೋಸ್ ಫ್ರೆಂಡ್ಸ್ ಇವರೆಲ್ಲ. ಇವು ಹುಡುಗನೂ ಫ್ರೆಂಡೇ, ಹುಡುಗಿನೂ ಫ್ರೆಂಡೇ. ಅವ್ರದ್ದು ಮದುವೆ ಇತ್ತು ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಹೋಗಿದ್ದೀವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಕಾಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ಹೆಣ್ಣು ಗಂಡು ಎಲ್ಲನೂ ಮದ ಮುಹೂರ್ತಕ್ಕೆ ಅಂತ ನಿಲ್ಲಿಸಿದ್ದಾರೆ. ಇನ್ನೇನೋ ಟೈಮ್ ಆಗ್ತಾ ಬಂತು. ಅದಕ್ಕೆ ಯಾವ ರೀತಿ ನಡೀತು ಮದುವೆ, ಏನು ಯಾರೆಲ್ಲ ಬಂದಿದ್ದರು ಅಂತ ನೀವೇ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹಾ,
ಆಂಟಿ ಅಕ್ಷತೆ ಐತೆ ನೋಡಿ ಇಲ್ಲಿ ಅಕ್ಷತೆ.
ಅಲ್ಲಿಲ್ಲ.
ಎಷ್ಟು ಬ್ಯಾಗ್ ಹಿಡ್ಕ
ಏ ತಗೊಳ್ಳಿ ಒಂದ್ ನಿಮಿಷ. ನಮ್ಗೆ ಎತ್ಬಿಡ್ತಾರೆ ಸೈಡ್ ನಡಿ.
ಏ ಅಕ್ಕಿ ಕಾಳಲ್ಲೇ
ಹಾ ಸರಿ, ಎತ್ಕೊಂಡಿದ್ವಿ ತಗೋ.
ಅವಳಿಗೇನ್ ಮಾಡಕ್ಕೆ
ಮಕ್ಳ ಕಡೆ ಅವ್ರ ಕೈಯಿಂದ ಆಶೀರ್ವಾದ ಮಾಡಿಸ್ಬೇಕು ನೀನು.
ಬೈಲಿ ಹಂಗೆ ಬೈಲಿ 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 ಒಂದ್ ನಿಮಿಷ ಬೈಲಿ.
ನಿಷ್ಕಲ್ಮಶವಾದ ಮನ್ಸು ಮಕ್ಳಿಗೆ ತಾನೇ, ಅವ್ರು ಮಾಡ್ತಾರೆ ನೋಡ್ಕೊಳ್ಳಿ. ನೀ ಏನ್ ಕದ್ದು ಮುಚ್ಚಿ ಎತ್ತಿನ ಸ್ವಲ್ಪ ಸೆಲ್ಫಿ
ಐತೆ, ಸ್ಟ್ಯಾಂಡ್ ಐತೆ, ರೀಲ್ಸ್ ಎಲ್ಲ ಮಾಡೋದೈತೆ.
ತಗೊಂಡಿಲ್ವಾ?
ಐತೆ,
ತಗೊಬಿಡ್ವೆ.
ತಗೋ ಅತ್ಯ.
ಇವಾಗ ಕಲರ್ ಬದಲಾವೆ ಕಣೆ ಮೊದ್ಲು ಹೋಲ್ಸ್ಕೊಂಡ್ರೆ. ಬೇರೆ ಕ್ರೀಮ್ ಹಾಕ್ತಿದ್ಯಾ?
ಇಲ್ಲ ಬೇರೆ ಅದೇ ಧರ್ಮಂಡಿಯೋ
ನಾನು ಅದೇ ಹಾಕೋದು. ಅಲ್ಲ, ಸೆರಮಿದ್ದು ಅದೇ ಲೋಷನ್
ನೋಡು, ತೋರ್ಸು ತೋರ್ಸು.
ಅಕ್ಷತೆ ಕೊಟ್ಟನೆ ನಂಗೋಸ್ ಕೊಡ್ಲ.
ಇಲ್ಲ, ಇವಾಗ ಹಾಕಿದಾಗ ನಾವು ಪೂಜೆ ಮಾಡಿಸ್ತಾರೆ ಇವಾಗ. ಕೈ ನಡುಗ್ತೈತೆ. ಎಲ್ಲರೂ ಮಾಡ್ತಾರೆ.
ಇವಳು ಹಿಡ್ಕೊಂಡವಳೆ, ಇವಳ್ದು ತೆಗಿ.
ಆ
ಹಿಡ್ಕೊಂಡಿರೋಳ್ದ.
ತೆಗಿ ಮೇನ್ ಇವಳ ಯೂಟ್ಯೂಬಲ್ಲಿ ವಿಡಿಯೋ ಇದ್ ಮಾಡು, ನಾನು ಹೇಳ್ಕೊಡ್ತೀನಿ.
ರೆಡಿ ಆಗಕ್ಕೆ ಟೈಮ್
ಹಾಕ್ಬಿಟ್ಟು ಏನೋ ಗೊತ್ತಾ, ಯೂಟ್ಯೂಬಲ್ಲಿ ರೆಡಿ ಆಗಕ್ಕೆ ಮದ್ವೆ ಫ್ರೆಂಡ್ಗೆ ಒನ್ ಅವರ್ ಟೈಮ್ ತಗೊಂಡೋಳೆ ಅಂತ ಹೇಳು.
ಸ್ಟಿಕ್ಕು.
ತಿನ್ನು.
ಆಯ್ ಮಾಡಿ.
ಹಾಯ್.
ಏ ಆಯ್ ಮಾಡೆ.
ಓಯ್.
ಏ ಪವಿ ಆಯ್ ಮಾಡು. ಏ ಆಯ್ ಮಾಡೆ. ಇವಳು ಗೊತ್ತೇ ಅಲ್ವಾ ನಿನ್? ಗೊತ್ತು ತಾನೆ? ಏ ಸುಮಾ ಆಯ್ ಮಾಡು.
ಹಾಯ್.
ಯಾ ಏ ನನ್
ಫ್ರಂಟ್ ಕ್ಯಾಮ್ರಾ
ಫ್ರೆಂಡ್.
ಇಲ್ಲಿ ಇವಳ್ದು ತೆಗಿ, ಗೊತ್ತಾಯ್ತು. ಕವಿ ತೆಗಿ. ಸೆಲ್ಫಿ ರಾಣಿ.
ಆಯ್ ಮಾಡು ಸಂಗೀತ, ಲೇಟಾಗಿ ಬಂದ.
ಅಷ್ಟರೊಳಗೆ ನಾವು ಎಲ್ಲ ಕೂಡ ಬಂದರು ಫ್ರೆಂಡ್ಸ್ ಎಲ್ಲ ದೇವಸ್ಥಾನದ ಹತ್ರ ಬಂದ್ವಿ. ದಾರೆ ಕೂಡ ಆಯ್ತಲ್ಲ, ಊಟ ಮಾಡ್ಕೊಬಿಡೋಣ, ಇನ್ನು ಟೈಮ್ ಆಗುತ್ತೆ ನಾವು ಹೊರಡೋಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಜನ ಬಂದ್ವಿ ಊಟಕ್ಕೆ. ಇನ್ನೊಂದು ಸ್ವಲ್ಪ ಜನ ಅಲ್ಲೇ ಇದ್ದರು, ಯಾಕೆಂದರೆ ಅವ್ರು ಲೇಟಾಗಿ ಬರ್ತಾರೆ. ಅದಕ್ಕೆ ನಾವು ಹೊರಡೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿ ಊಟ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಊಟಕ್ಕೂ ಕೂಡ ಕೂತ್ಕೊಂಡ್ವಿ, ಬಡಿಸ್ತಾಯಿದ್ರು. ಚೆನ್ನಾಗಿತ್ತು ಊಟ ಕೂಡ, ತುಂಬ ಚೆನ್ನಾಗಿ ಮಾಡಿಸಿದ್ರು. ನಾನು ಇನ್ನೂ ಊಟ ಮಾಡಿಕೊಂಡು ಊರ ಕಡೆ ಹೊರಡಬೇಕು.
ನಾನೇ ಮನೆಗೆ ಬಂದ್ವಿ ಮದುವೆ ಮುಗಿಸ್ಕೊಂಡು. ಅವ್ರು ಇನ್ನೂ ಕೂಡ ಸ್ವಲ್ಪ ಜನ ಅಲ್ಲೇ ಇದ್ದರು. ನಾನು ಬೇಗ ಹೊರ್ಟ್ ಬಂದ್ಬಿಟ್ಟೆ, ಏಕೆಂದರೆ ಸ್ವಲ್ಪ ಕೆಲಸಗಳಿದೆ ಮನೆಯಲ್ಲಿ, ಅದಕ್ಕೋಸ್ಕರ ಬೇಗನೆ ಬಂದ್ಬಿಟ್ಟೆ. ಬರೋದಕ್ಕೂ ಕೂಡ ನೀರು ಬಿಟ್ಟಿದ್ದಾರೆ, ನೀರು ಹಿಡಿತಾ ಇದ್ದೀವಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ಇನ್ನೂ ತುಂಬ ಕೆಲಸ ಇದೆ, ಇನ್ನೂ ಸ್ವಲ್ಪ ತರಕಾರಿ ತರಕೋಬೇಕು, ಸಾಮಾನು ತರಕೋಬೇಕು, ಅಂಗಡಿಗೆ ಹೋಗಿದ್ದು ಬರೋಣ. ಹಾಗೆ ಗಿಡಗಳಿಗೆ ನೀರು ಮಾಡಬೇಕು, ನೀರು ಮಾಡಬೇಕು. ಹಾಗೆ ಮದುವೆನೂ ಕೂಡ ಮುಗಿಸ್ಕೊಬಂದು ಇಲ್ಲಿ ಕೆಲಸ ಮಾಡಿ ನೀರು ಬಿಟ್ಟಿದ್ರು, ನೀರು ಹಿಡಿದ್ಬಿಟ್ಟು ಎಲ್ಲದಕ್ಕೂ ಸ್ವಲ್ಪ ಬಟ್ಟೆಗಳಿದ್ದು ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು, ಸ್ವಲ್ಪ ಪಾತ್ರೆಗಳಿದ್ದು ಅದನ್ನೆಲ್ಲ ತೊಳೆದ್ಬಿಟ್ಟು ಜೋಡಿಸ್ತಾ ಇದ್ದೀನಿ ಈಗ. ಹಾಗೆ ಸ್ವಲ್ಪ ಗಿಡಗಳಿಗೂ ನೀರು ಮಾಡೋದಿತ್ತು, ಅವಕ್ಕೂ ಕೂಡ ನೀರು ಮಾಡಿಬಿಟ್ಟು ಸ್ವಲ್ಪ ಹೂಗಳಿತ್ತು ಅದನ್ನೆಲ್ಲ ಕಟ್ ಮಾಡ್ಕೋಬೇಕಿತ್ತು. ನನ್ನ ಮಗಳು ಕೂಡ ನೋಡಿ ಯಾವ ರೀತಿ ಆಡ್ತಾ ಇದ್ದಾಳೆ ಅಂತ. ಈ ಕಡೆ ಬಾ, ಈ ಥರ ಓಲೆನಾ? ಹಾಂ, ನೀನು ಹಾಕತ್ಯಾ? ಹಾಂ,
ನನ್ನ ಪಾಲೆ ಐತೆ.
ಏನೈತೆ? ಓಲೆ ಓಲೆ ಆಯ್ತಾ?
ಚಿಕ್ಕದು.
ಎಲ್ಲ
ಇಲ್ಲಿ ಕಾಣ್ತಾ ಇಲ್ಲ ಬಿಟ್ಟು ನಾನು ಬಿಷ.
ಹಾಗೆ ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು, ಹಾಗೆ ನೀರು ಕೂಡ ನಿಂತೋಯ್ತು. ಇಲ್ಲಿ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಮಾಡಿದೆ, ಇನ್ನೂ ಸ್ವಲ್ಪ ಮಾಡಬೇಕಿತ್ತು, ಅಷ್ಟರೊಳಗೆ ನೀರು ಕೂಡ ನಿಂತೋಯ್ತು. ಹಾಗೆ ಹೂವೆಲ್ಲ ಕುಯ್ಕೊಬಿಡೋಣ, ಹೂವು ಬಿಟ್ಟಿತ್ತು ಸ್ವಲ್ಪ, ಹೂವೆಲ್ಲ ಕುಯ್ಕೊಬಿಡೋಣ ಅಂತ ಅಂದ್ಬಿಟ್ಟು ಕುಯ್ಕೊತಾ ಇದ್ದೀನಿ. ಇನ್ನೂ ಜಾಸ್ತಿ ಬಿಡುತ್ತೆ, ಆದರೆ ಇಲ್ಲಿ ಸೀಬೆ ಮರ ಮತ್ತು ಮುಳ್ಳಳಸಿನ ಹಣ್ಣೊಂದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಅದನ್ನೆಲ್ಲ ನೆರಳಾಗ್ಬಿಟ್ಟು ಸ್ವಲ್ಪ ಹೂಗಳು ಕಮ್ಮಿ ಸಿಗುತ್ತೆ, ಸಾಕು ನಮಗೆ ಮನೆ ಬಳಕೆಗೆ ಎಷ್ಟು ಬೇಕು ಅಷ್ಟು. ಹಾಗೆ ಸ್ವಲ್ಪ ಕನಕಾಂಬ್ರ ಮತ್ತು ಗುಲಾಬಿ ಹೂವು ಎಲ್ಲ ಇದೆ, ಸಾಕಾಗುತ್ತೆ ನಮಗೆ ವಾರ ಮಾಡಿದಾಗೆಲ್ಲ ಸಾಕಾಗುತ್ತೆ ಹೂವು ಎಲ್ಲ. ಹಾಗೆ ಸ್ವಲ್ಪ ಕುಯ್ಕೊಬಿಡೋಣ, ಇನ್ನು ಸಂಜೆಗೆ ಆಗಲ್ಲ ಅಂತ ಅಂದ್ಬಿಟ್ಟು ಈಗ ಫ್ರೀ ಆಗಿದ್ನಲ್ಲ ಅಂತ ಅಂದ್ಬಿಟ್ಟು ಹೂವೆಲ್ಲ ಕುಯ್ಕೊಬಿಡೋಣ, ಕಟ್ಟಿದ್ರೆ ಯಾರಾದ್ರು ತಗೋತಾರೆ, ಇಲ್ಲಾಂದರೆ ನಮಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕುಯ್ಕೊತಾ ಇದ್ದೀನಿ ಈಗ. ನೋಡಿ ಯಾವ ರೀತಿ ಇದೆ ಹೂವಿನ ಗಿಡ ಎಲ್ಲ ಅಂತ.
ಈಗ ಸ್ವಲ್ಪ ಚಿಕ್ಕದು, ಇನ್ನೂ ಸ್ವಲ್ಪ ದಪ್ಪ ಆಗಬೇಕು, ಚೆನ್ನಾಗಿ ಬಲಿದ್ರೆ ಚೆನ್ನಾಗಿರುತ್ತೆ. ಹಾಗೆ ದಾಳಿಂಬೆಕಾಯಿ ಕೂಡ ಬಿಟ್ಟಿದೆ. ಹಲಸಿನ ಹಣ್ಣು, ಮುಳ್ಳು ಹಲಸಿನ ಹಣ್ಣು ಅಂತೀವಿ ನಾವು. ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ. ನೋಡಿ ಎಷ್ಟು ಬಿಟ್ಟಿದೆ, ಇನ್ನೂ ತುಂಬ ಒಳಗಡೆ ಎಲ್ಲ ತುಂಬ ಬಿಟ್ಟಿದೆ ಇನ್ನು. ನೋಡಿ ಯಾವ ಥರ ಇದೆ. ಏಯ್ ಬಾ ಚಿಂಟು.
ಇನ್ನೂ ಕುಯ್ತಾ ಇದ್ದೀನಿ, ಇನ್ನೂ ಐತೆ ಸ್ವಲ್ಪ, ಇನ್ನೂ ತುಂಬ ಬಿಡ್ತವೆ. ಆದರೆ ಈ ಮರದ್ದೆಲ್ಲ ನೆರಳಾಗ್ಬಿಟ್ಟು ಸ್ವಲ್ಪ ಬಿಡ್ತಾಯಿಲ್ಲ, ಸ್ವಲ್ಪ ಸ್ವಲ್ಪ ಬಿಡುತ್ತೆ, ಸಾಕು ನಮಗೆ ಸ್ವಲ್ಪನೇ. ನೋಡಿ ಬದನೆಕಾಯಿ ಎಲ್ಲ ಬಿಟ್ಟಿದೆ, ಸೀಬೆಕಾಯಿ ಎಲ್ಲ ಇದೆ, ಪರಂಗಿ ಹಣ್ಣು.
ಅಷ್ಟರೊಳಗೆ ಹೂವು ಎಲ್ಲ ಬಿಡಿಸಿಟ್ಟಿದ್ದೆ. ಅಷ್ಟರೊಳಗೆ ನಮ್ಮ ಮನೆಯವರು ಕೂಡ ಬಂದರು. ಟೀ ಮಾಡಿ ಟೀ ಕುಡ್ಕೊಂಡು ಸ್ವಲ್ಪ ಸೀಬೆಹಣ್ಣೆಲ್ಲ ಮರದ ಮೇಲೆ ಹಣ್ಣಾಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಅವರು ಕಿತ್ತಿ ಕೆಳಗಡೆ ಹಾಕ್ತಾಯಿದ್ರು. ನೋಡಿ ಯಾವ ರೀತಿ ಹತ್ತುತ್ತಾ ಇದ್ದಾರೆ ಅಂತ. ತುಂಬ ಚಿಕ್ಕದೇ ಮರ, ಅದೇನು ದೊಡ್ಡ ಮರ ಇಲ್ಲ. ತುಂಬ ಸೀಬೆಕಾಯಿ ಎಲ್ಲ ಬಿಡುತ್ತೆ, ಪರಂಗಿ ಹಣ್ಣೆಲ್ಲ ಬಿಡ್ತಾ ಇದೆ ಈಗ. ತುಂಬ ಚಿಕ್ಕದು ಸಣ್ಣದೈತೆ, ಎಲ್ಲ ಬಿಡ್ತಾ ಇದೆ. ಆ ಕಡೆ ಒಂದು ಸೈಡ್ ಒಂದೈತೆ, ಈ ಕಡೆ ಸೈಡ್ ಒಂದೈತೆ. ಚಿಂಟ ಬಾಗ್ಲ ಹತ್ರ ಕೂತಿತ್ತು, ಅದನ್ನು ಕರಿತಾ ಇದೆ, ಅದು ಗೊತ್ತಿರಲಿಲ್ಲ. ಅದಕ್ಕೆ ಪಟಾಕಿ ಎಲ್ಲ ಹೊಡೆದ್ರೆ ಭಯ ಅನಿಸುತ್ತೆ. ನಮ್ಮೂರಲ್ಲಿ ಯಾರೋ ಪಟಾಕಿ ಹೊಡಿತಿದ್ರು, ಅದು ನೋಡಿ ಭಯ ಪಡ್ತಾಯಿತ್ತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, lots of love you.